ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಥಮದಲ್ಲಿ ಬಸವಾದಿ ಶಿವಶರಣರನ್ನ ಹೃದಯದಲ್ಲಿ ಸ್ಮರಿಸಿಕೊಂಡು ಪರಮ ಪೂಜ್ಯ ವಿದ್ಯಾಗುರುಗಳಾಗಿರುವಂತಹ ಗದುಗಿನ ಗಾನಯೋಗಿ ಶಿವಯೋಗಿ ಪಂಡಿತ ಪದ್ಮಭೂಷಣ ಲಿಂಗೈಕ್ಯ ಡಾಕ್ಟರ್ ಪುಟ್ಟರಾಜ ಗುರುವರರ ದಿವ್ಯ ಚರಣ ಕಮಲಗಳಲ್ಲಿ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ, ಪರಮ ತಪಸ್ವಿಗಳು, ಲೀಲಾಮೂರ್ತಿಗಳು, ಶಿವನ ಅವತಾರಿಗಳು, ಶಾಪಾನುಗ್ರಹ ಸಮರ್ಥರು, ಸಮಸ್ತ ಸದ್ಭಕ್ತರ ಹೃದಯದಲ್ಲಿ ಸದಾಕಾಲ ನೆಲೆ ನಿಂತು ಮಾನವನನ್ನ ಮಹಾದೇವನನ್ನಾಗಿ ಮಾಡುವಂತಹ ಗುರುವಿನ ಗುರು ಪರಮ ಗುರು ಪರಮ ಪೂಜ್ಯ ಲಿಂಗೈಕ್ಯ ಶ್ರೀ ಗುರು ಅನ್ನದಾನೇಶ್ವರರ ದಿವ್ಯ ಪ್ರಕಾಶದಲ್ಲಿ ಆ ಮಹಾತ್ಮರ ಜಾತ್ರಾ ನಿಮಿತ್ತವಾಗಿ ಶ್ರೀಮಠದಲ್ಲಿ ನಡೆದುಕೊಂಡು ಬಂದಿರುವಂತಹ ಶರಣ ಚರಿತಾಮೃತ ಪ್ರವಚನ ಕಾರ್ಯಕ್ರಮದಲ್ಲಿ ಪ್ರತಿನಿತ್ಯನೂ ಕೂಡ ಅತ್ಯಂತ ಸುಂದರವಾಗಿ ಸುಶ್ರಾವ್ಯವಾಗಿ ಸಂಗೀತ ಸೇವೆಯನ್ನು ಮಾಡ್ತಾ ಇರುವಂತಹ ಆತ್ಮೀಯರು ಗುರುಬಂಧುಗಳು, ನಾಡಿನ ಖ್ಯಾತ ಸಂಗೀತ ಕಲಾವಿದರಾಗಿರುವಂಥ ಶ್ರೀ ಶಶಿಕುಮಾರ್ ಗವಾಯಿಗಳವರೇ, ಖ್ಯಾತ ತಬಲಾಪಟು ಆಗಿರುವಂಥ ಶ್ರೀ ಗಜಾನಂದ Hugar ಅವರೇ, ಶ್ರೀಮಠದ ಟ್ರಸ್ಟ್ನ ಸಮಸ್ತ ಪದಾಧಿಕಾರಿಗಳೇ, ಶರಣರ ಮಹಾತ್ಮರ ನುಡಿಗಳನ್ನು ಕೇಳಿ ಗುರುಕೃಪೆಗೆ ಪಾತ್ರರಾಗೋದಕ್ಕೋಸ್ಕರವಾಗಿ ಗುರುಗಳ ಮೇಲೆ ಮಠದ ಮೇಲೆ ಇಟ್ಟಿರುವಂಥ ಅತ್ಯಂತ ಭಕ್ತಿ ಶ್ರದ್ಧೆ ಹಾಗೂ ವಿಶ್ವಾಸಗಳಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿರುವಂಥ ಯಾವತ್ತೂ ಭಕ್ತಿ ಸಾಗರ ಎಂದೇ ಖ್ಯಾತಿಯನ್ನು ಪಡೆದಿರುವಂತಹ ಹನುಮತ್ ಸಾಗರದ ಸಮಸ್ತ ಗುರು ಹಿರಿಯರೇ, ಶರಣರೇ, ತಾಯಂದಿರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಒಬ್ಬ ಗುರು ಅನ್ನುವಂಥವ ಬೇಕು. ಗುರು ಒಂದು ಜಾತಿ, ಒಂದು ಧರ್ಮ, ಒಂದು ಸಮುದಾಯ, ಒಂದು ಪಂಗಡ, ಒಂದು ಸ್ಥಾನಕ್ಕೆ ಸೀಮಿತ ಆಗಿರುವಂಥವಲ್ಲ. ಪ್ರತಿಯೊಬ್ಬ ಮಾನವನು ಅಂತೇನ ಹುಟ್ಟೀವಿ, ಸಮಸ್ತ ಮಾನವರಿಗೂ ಕೂಡ ಗುರುನಾಥ ಬೇಕು. ಗುರು ಇಲ್ಲ ಅಂದರೆ ಈ ಜಗತ್ತಿನಲ್ಲಿ ನರನಿಗೆ ಮುಕ್ತಿ, ಮೋಕ್ಷ, ಸದ್ಗತಿ ಅನ್ನುವಂಥದ್ದು ಅಸಾಧ್ಯ ಅನ್ನುವಂಥ ಮಾತು ಹೇಳ್ತಾರೆ.
ನಮಗೆ ಕೊಟ್ಟಿರುವಂತಹ ಅತ್ಯಂತ ಅದ್ಭುತವಾದ ಸಂಪತ್ತಂದ್ರೆ ಅಷ್ಟಾವರಣ ಪಂಚಾಚಾರ ಷಟ್ಸ್ಥಲಗಳು. ಈ ಅಷ್ಟಾವರಣದಲ್ಲಿ ಮೊಟ್ಟ ಮೊದಲಿಗೆ ಬರೋದೇ ಗುರು. ಗುರು ಬಂದ್ರೆ ಮುಂದೆಲ್ಲ ಬರ್ತಾವ, ಲಿಂಗ ಜಂಗಮ ಪಾದೋದಕ ಪ್ರಸಾದ ಮಂತ್ರದವರೆಗೆ. ಗುರು ಇಲ್ಲ ಅಂದ್ರೆ ಏನೂ ಇಲ್ಲ. ಅದಕ್ಕೆ ಇವತ್ತ ದೊಡ್ಡ ದೊಡ್ಡ ಮಹಾತ್ಮರ ಸಾಧು ಸತ್ಪುರುಷರ ಜೀವನದಲ್ಲಿ ಬಹಳಷ್ಟು ಎತ್ತರಕ್ಕೇರಿದವರ ಜೀವನವನ್ನು ನೋಡಿದರೆ ಅದಕ್ಕೆ ಕಾರಣ ಅವರು ಮಾಡಿರುವಂಥ ಗುರು ಸೇವೆ, ಅವರಿಗೆ ಸಿಕ್ಕಿರ್ತಕ್ಕಂಥ ಯೋಗ್ಯನಾಗಿರುವಂಥ ಗುರುನಾಥ. ಆ ಗುರುಕೃಪೆ ಅನ್ನುವಂಥದ್ದನ್ನ, ಗುರುಕೃಪೆ ಎಂಥವನನ್ನು ಕೂಡ ಅತ್ಯಂತ ಆದರಣೀಯವಾಗಿ ಮಾಡುವಂಥ ಶಕ್ತಿ ಗುರುವಿನ ಆಶೀರ್ವಾದದೊಳಗದ, ಗುರು ಸೇವೆಯಲ್ಲಿ ಅದ. ಅನೇಕ ಶರಣರು ಮಹಾತ್ಮರು ಕೂಡ ಗುರು ಸೇವೆಯನ್ನು ಮಾಡಿ ಗುರು ಸ್ಥಾನವನ್ನು ಪಡೀತಾರೆ. ಇವತ್ತಿನ ದಿವಸ ಗುರುವಿನ ಮಹತ್ವದ ಬಗ್ಗೆ ಬಹಳ ಸುಂದರವಾಗಿ ಶರಣರು ತಮ್ಮ ವಚನದೊಳಗೆ ತಿಳಿಸಿಕೊಂಡು ಹೋಗ್ತಾರೆ. ಯಾರಿಗೆ ಗುರು ಅಂತ ಕರಿಬೇಕು? ಗುರು ಅನ್ನುವಂಥ ಎರಡು ಅಕ್ಷರ ಅದಾವ, ಅದಕ್ಕೆ ಅರ್ಥ ಏನು? ಯಾರಿಗೆ ಗುರು ಅನ್ಬೇಕು? ಏನು ಬಹಳ ಉಚ್ಚವಾದ ಜಾತಿಯಾಗಿ ಹುಟ್ಟಿದವರಿಗೆ ಗುರುಗಳು ಅನ್ಬೇಕು. ಗಡ್ಡ ಮೀಸಿ ಬೆಳಗಾಯಿ ಕೈಯಾಗ ಕೋಲು ಹಿಡಿದು ಬಹಳಷ್ಟು ವಯಸ್ಸಾದವ್ರಿಗೆ ಗುರುಗಳು ಅನ್ಬೇಕು. ಜಗ್ಗಷ್ಟು ಹೊಲ ಮನಿ ಸಂಪತ್ತು ಬೆಳ್ಳಿ ಬಂಗಾರ ಆಸ್ತಿ ಮಾಡಿದವ್ರಿಗೆ ಗುರುಗಳು ಅನ್ಬೇಕು. ಕಾಶಿ ರಾಮೇಶ್ವರ ಅಲ್ಲಿ ಹೋಗಿ ಪಂಡಿತ ಆಗಿ ಬಂದು ವಿದ್ಯಾ ಕಲ್ತವ್ರಿಗೆ ಗುರುಗಳು ಅನ್ಬೇಕು. ಯಾರಿಗೆ ಅನ್ಬೇಕು? ಬಹಳ ಸರಳ ಹೇಳ್ತಾರೆ, ಯಾರಿಗೆ ಗುರು ಅನ್ಬೇಕು? ಗುಕಾರ ಸ್ವಂಧಕಾರಸ್ಯ ರುಕಾರಸ್ತನ್ ನಿರೋಧಕಃ ಅಂಧಕಾರ ನಿರೋಧಿತ್ವಾತ್ ಗುರು ರೀತ್ಯ ವಿಧೀಯತೆ ಅಂತ ಹೇಳ್ತಾರೆ. ಗುರು ಅನ್ನುವಂಥ ಎರಡು ಅಕ್ಷರದವ. ಏನವು? ಗು ಅಂದ್ರ ಕತ್ತಲೆ, ರು ಅಂದ್ರ ಆ ಕತ್ತಲೆಯನ್ನ ಕಳೀತಕ್ಕಂಥ ಶಕ್ತಿ ಯಾರ ಹತ್ರ ಇರ್ತೈತಲ್ಲ ಅವರಿಗೆ ಗುರು ಅನ್ಬೇಕಂತ ಕರೀತಾರೆ. ನೋಡ್ರಿ, ಇಲ್ಲಿ ಯಾವ್ದು ಯಾವುದು ಹೇಳಿಲ್ಲ ಇಲ್ಲಿ. ಯಾವ ಜಾತಿ, ಯಾವ ನೀತಿ, ಎಷ್ಟು ಇನ್ಕಮ್ ಇರಬೇಕು, ಆ ಎಷ್ಟು ವಿದ್ಯಾ ಕಲಿಬೇಕು, ಏನೇನು ಹೇಳಿಲ್ಲ. ಏನು ಹೇಳಿದ್ರು? ಯಾರಿಗೆ ಗುರು ಅನ್ಬೇಕಂದ್ರೆ ಯಾರಿಗೆ ಕತ್ತಲೆಯನ್ನ ಕಳೆಯುವಂತ ಸಾಮರ್ಥ್ಯ ಇರ್ತೈತಲ್ಲ ಅವರಿಗೆ ಗುರುನಾಥ್ ಅನ್ಬೇಕಂದ್ರು. ಈಗ ಕೆಲವು ಮಂದಿ ತಲೆಯಾಗ ಪ್ರಶ್ನೆ ಬರ್ತೈತಿ, ಕತ್ತಲೆ ಕಳೆಯವ್ರಿಗೆ ಗುರುಗಳು ಅನ್ಬೇಕು, ಹೌದಲ್ರಿ? ಹಂಗಾರ ಪರೀಕ್ಷೆ ಮಾಡೋನು. ಜಗ್ಗ ಮಂದಿ ಸ್ವಾಮಿಗಳದಾರ ಈ ಜಗತ್ನ್ಯಾಗ, ಕಾವಿ ಬಟ್ಟೆಯರು ನಾಳೆ ಬರ್ತಾರಲ್ಲ ಶುಕ್ರವಾರ ಶನಿವಾರ. ನಮ್ಮ ಮಠ ಸ್ವಾಮಿಗಳು ಅದಾರ ಬೇರೆ ಯಾಕೆ. ಸ್ವಾಮಿಗಳು ಬಂದಾಗ ಅವ್ರನ್ನ ಇಲ್ಲಿ ಕುಂಡ್ರಿಸಿ, ಒಂದು ಕುರ್ಚಿ ಹಾಕಿ ಕುಂಡ್ರಿಸಿ ಇವೆಲ್ಲ ಲೈಟ್ ಆಫ್ ಮಾಡಿಬಿಡೋದು. ಅವಾಗ ಬೆಳಕು ಬೀಳ್ಬೇಕು. ಮತ್ತೆ ಗುರು ಅಂದ್ರೆ ಕತ್ತಲೆ ಕಳೆಯವ ಅಂದ್ರೆ ಗುರು ಅಂತಾರಲ್ಲ, ಮತ್ತೆ ಅವ್ರು ಕುಂತ್ರ ಬೆಳಕು ಬಿದ್ದರೆ ಗುರು ಅನ್ಬೇಕು ಅವ್ರಿಗೆ.
ಕತ್ತಲೆಯಲ್ಲಿ ಎರಡು ಪ್ರಕಾರದವ. ಈ ಬ್ರಹ್ಮಾಂಡದಲ್ಲಿರುವಂತಹದ್ದೊಂದು ಕತ್ತಲೆ, ಈ ಪಿಂಡಾಂಡದಲ್ಲಿರುವಂತಹದ್ದೊಂದು ಕತ್ತಲೆ. ಈ ಬ್ರಹ್ಮಾಂಡದಲ್ಲಿ ಏನು ಕತ್ತಲೆ ಐತಲ್ಲ, ಇದನ್ನು ಕಳ್ಯಾಕ ಈ ಲೈಟ್ ಬೇಕು, ಲೈಟು, ದೀಪ, ಚಿಮ್ನಿ ಎಣ್ಣೆ, ಗ್ಯಾಸ ಬೇಕಿದು. ಆದ್ರೆ ನಮ್ಮೊಳಗೊಂದು ಕತ್ತಲೆ ಐತಿ, ಅಜ್ಞಾನ ಅನ್ನುವಂಥ ಕತ್ತಲೆ. ಅದು ಅಜ್ಞಾನ ಅನ್ನುವಂತಹ ಕತ್ತಲೆಯನ್ನ ಶಿಷ್ಯನ ಮನಸ್ಸಿನಲ್ಲಿ, ಹೃದಯದಲ್ಲಿರುವಂತಹ, ಅಂತರಂಗದಲ್ಲಿರುವಂತಹ ಅಜ್ಞಾನ ಅನ್ನುವಂಥ ಕತ್ತಲೆಯನ್ನ ಕಳೆದು ಸುಜ್ಞಾನ ಅನ್ನುವಂಥ ದೀಪ ಹಚ್ಚತಕ್ಕಂಥವ ಯಾರ ಇರುವಲ್ಲಕ್ಕ ಅವನಿಗೆ ಗುರು ಅಂತ ಕರಿಬೇಕಂತ ಹೇಳ್ತಾರೆ. ಚಪ್ಪಾಳೆ ಹೊಡೀರಿ ಎಲ್ಲರೂ, ಯಾಕಂದ್ರೆ ಸಂಖ್ಯೆ ಭಾಳ ಕಡಿಮೆ ಐತಿ. ನಾ ಹೇಳಿನಲ್ಲಿ ನಿಮ್ಮೂರಾಗ ಹಿಂಗ ರಿವರ್ಸ್ ಗೇರ್ ಯಾವಾಗ್ಲೂ ಮುಗ್ಯಾಕ ಬಂದ್ ಬಂದಂಗೆ ಬಂದ್ ಬಂದಂಗೆ ಡೌನ್ ಹಿಂಗೆ ಹೊಂಟತಿ ಹಿಂಗೆ. ಯಾಕನ ತಿಳಿಯವಲ್ದದು, ನಮಗೂ ಹೇಳಿ ಹೇಳಿ ಸಾಕಾತ್. ಸಮಯ ಈಗ ಬರ್ತಾರೆ, ಇನ್ನ ಎಂಟೂವರೆ ಪೌಣೆ ಒಂಬತ್ತು ಒಂಬತ್ತು ಗಂಟೆಗೆ ಬರ್ತಾರ. ಮುಗಿಯೋ ಟೈಮಿಗೆ ಬಂದು ಬಂದು ಮುಗೀತಲ್ಲ, ಐ ಮುಗಿಸೇಬಿಟ್ರನ್ರಿ ರಜಾರ್ ಈಗ ಬಂದ್ವಲ್ಲ ಅಂದ್ರೆ ನಾವಿಲ್ಲಿ ಏಳಕ್ಕೆ ಬಂದು ಕೂತಿರ್ತೀವಿ. ಸಮಯಕ್ಕೆ ಗೌರವ ಕೊಡ್ಬೇಕು. ಎರಡ ತಾಸು ಕೊಡ್ರಿ ಅಂದೀವಿ ನಿಮಗೆ, ಬ್ಯಾರೆ ನಿಮ್ಗೆ ಹೆಚ್ಚಿನ ಒಂಬತ್ತು ಗಂಟೆ ಮೇಲಿನ ಟೈಮ ಬೇಡ. ಆದರೂ ಇನ್ನ ಮುಗಿಯಾಕ ಇನ್ನು ನಾಲ್ಕು ದಿವಸ ಆದ್ರೆ ಮಂಗಲ ಆಗ್ತದೆ. ಇನ್ನ ಎಷ್ಟು ಅದೀವಿ ನೋಡ್ರಿ ಸಂಖ್ಯೆ. ಯಾವ ಜಾತಿ ನೀತಿ ಏನು ಹೇಳಿಲ್ಲ, ಶಿಷ್ಯನ ಅಂತರಂಗದಲ್ಲಿರುವಂಥ ಅಜ್ಞಾನವನ್ನ ತೊಡೆದು ಹಾಕ್ತಕ್ಕಂಥವ ಗುರು ಅಂತ ಕರಿಬೇಕು. ಅದಕ್ಕೆ ಹೇಳ್ತಾರೆ, ಎತ್ತಾಗಿ ತೊತ್ತಾಗಿ ಹಿತ್ತಲದ ಗಿಡವಾಗಿ ಮತ್ತೆ ಪಾದದ ಕೆರವಾಗಿ ಗುರುವಿನ ಹತ್ತಲಿರಿಂದ ಸರ್ವಜ್ಞ ಅಂತ ಕೇಳ್ತಾನ. ಏನಾರ ಮಾಡಿ ನನ್ನ ಗುರುವಿನ ಹತ್ರ ಇಡಪ್ಪ, ಯಾಕಂದ್ರೆ ಗುರು ಅಷ್ಟು ಅದ್ಭುತವಾದ ಶಕ್ತಿ ಸಾಮರ್ಥ್ಯ ಗುರುವಿನಲ್ಲಿದೆ. ಎತ್ತ ಮಾಡಿ ಹುಟ್ಟಿಸ್ ಗುರುವಿನ ಮಠದಾಗ ಒಂದು ಎತ್ತಾದ್ರ ಆದ್ರೆ ಅವನ ಒಕ್ಕಲತನಕ್ಕೆ ನಾನು ಉಪಯೋಗ ಆದ್ನೆ ಅಂದ್ರೆ ನನ್ನ ಜನ್ಮ ಸಾರ್ಥಕ ಆಯ್ತು. ತೊತ್ತಾಗಿ ಒಂದು ಆಳ ಮಗನ್ ಮಾಡಿ ಹುಟ್ಟಿಸು ಗುರುವಿನ ಮಠದೊಳಗ, ಗುರು ಸೇವೆಯನ್ನು ಮಾಡಿ ನನ್ನ ಜನ್ಮ ಪಾವನ ಮಾಡ್ಕೊಂತೀನಿ. ಹಿತ್ತಲದ ಗಿಡವಾಗಿ ಕೊನೆಗೆ ಗುರುವಿನ ಮಠದಾಗ ಹಿತ್ತಲದಾಗ ಒಂದು ಪತ್ರಿ ಗಿಡ ಮಾಡಿ ಹುಟ್ಟಿಸ್. ಏ ಅಪ್ಪಿ, ಮೈಕ್ ಬೇಕಂದ್ರೆ ಕೇಳು, ಕೊಡಿಸ್ತೀವಿ. ನೀವ ನೀವ ಮಾತಾಡ್ಬೇಡ್ರಿ, ಅಲ್ಲೇ ಗುಸು ಗುಸು ಗುಸು. ಒಂದು ಪತ್ರಿ ಗಿಡ ಮಾಡಿ ಹುಟ್ಟಿಸಿದೆ ಅಂದ್ರೆ ಗುರು ತನ್ನ ಲಿಂಗ ಪೂಜೆಗೆ ಆ ಪತ್ರಿ ಬಳಸ್ಕೊಂಡ್ಬಿಟ್ರೆ ಸಾಕು, ನಮ್ಮ ಜನ್ಮ ಸಾರ್ಥಕ ಆಯ್ತು. ಇದು ಯಾವುದು ಆಗ್ಲಿಲ್ಲ ಅಂತ ತಿಳ್ಕೊರಿ. ಕೊನೆಗೆ ಏನು ಮಾಡಂತಾರ ಸರ್ವಜ್ಞ ಅಂದ್ರ ಮತ್ತೆ ಪಾದದ ಕೆರವಾಗಿ ಗುರುವಿನ ಹತ್ತಲಿರಿಂದ, ಅಂದ್ರೆ ಕೊಟ್ಟ ಕೊಡೆಗೆ ಗುರು ಮೆಟ್ಟತಕ್ಕಂಥ ಪಾದರಕ್ಷೆ ಆವಿಗೆ ಅಂತ ಏನು ಕರಿತೀವಲ್ಲ ಅದನ್ನರ ಮಾಡಿ ನನ್ನ ಗುರುವಿನ ಹತ್ರ ಇಡು ಅಂತ ಕೇಳ್ಕೊಂತಾನಂದ್ರೆ ಗುರುವಿನಲ್ಲಿ ಎಷ್ಟು ಸಾಮರ್ಥ್ಯ ಇರಬೇಕು. ಪಾದರಕ್ಷೆ ಏನ್ ಮಾಡ್ತವ? ಗುರುವಿನ ಪಾದವನ್ನ ರಕ್ಷಣೆ ಮಾಡುವಂತ ಕಾರ್ಯವನ್ನ ಮಾಡ್ತಾವ. ಸದಾ ಕಾಲ ಗುರುವಿಗೆ ಏನೂ ನೋವಾಗದಂತೆ ನಾನು ಒಂದು ಪಾದರಕ್ಷೆ ಆದ್ರೂ ಚಿಂತಿಲ್ಲ, ನನ್ನ ಗುರುವಿನ ಹತ್ರ ಇಟ್ಟು ಅಂತ ಕೇಳ್ತಾನಂದ್ರೆ ಆ ಗುರುವಿನ ಸಾಮರ್ಥ್ಯ ಎಷ್ಟು ಇರ್ತದೆ. ಅದಕ್ಕ ಪುರಂದರ ದಾಸರು ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ. ಗುಲಾಮ್ ಅನ್ನುವಂಥ ಶಬ್ದ ಬಳಸ್ತಾರ. ನೀ ಬ್ಯಾರೆ ಬೇಕಾದ್ ಮಾಡು, ಆರು ಶಾಸ್ತ್ರ, ಹದಿನೆಂಟು ಪುರಾಣ ಓದು, ಇವತ್ತ ಸನ್ಯಾಸಿ ಆಗು, ಸಂಸಾರಿ ಆಗು, ಮೈ ತುಂಬ ಬೂದಿ ಬಳಕೋ, ಅಡ್ಡಾಡು, ಏನಾರ ಮಾಡು, ಲಗ ಹೊಡಿ, ಎಲ್ಲಿ ತನಕ ನೀನು ಗುರುವಿಗೆ ಗುಲಾಮ್ ಆಗಂಗಿಲ್ಲಲ್ಲ ಅಲ್ಲಿಗೆ ನಿನ್ ಅಲ್ಲಿ ತನಕ ನಿನಗ ಗುರುವಿನ ಕೃಪೆ, ಮುಕ್ತಿ, ಮೋಕ್ಷ, ಸದ್ಗತಿ ದೊರೆಯುವುದಿಲ್ಲ ಅನ್ನುವಂಥ ಮಾತು ಹೇಳ್ತಾರೆ. ಅಂದ್ರೆ ಗುಲಾಮ್ ಅಂತ ಯಾಕೆ ಕರೀತಾರಂದ್ರೆ ಗುರು ಸೇವಾ ಮಾಡ್ಬೇಕು ಮೊದಲು. ಗುರುವಿನ ಹತ್ರ ಹೋಗಿ ಗುರುವಿಗೆ ಶಿರಬಾಗ್ಬೇಕು. ಗುರುವಿಗೆ ಮನಮುಟ್ಟಿ ಸೇವಾ ಮಾಡಿದ ಮೇಲೆ ಆ ಗುರುವಿನ ಮನಸ್ಸು ಪ್ರಸನ್ನ ಆದ ಮೇಲೆ ಆ ಗುರು ಕೃಪೆ ಅನ್ನುವಂಥದ್ದು ಗುರುವಿನಿಂದ ನಮಗೇನು ಸಿಗ್ಬೇಕಲ್ಲ ಅದೆಲ್ಲ ನಂತರದೊಳಗೆ ಸಿಗ್ತದ. ಮೊಟ್ಟ ಮೊದಲು ನಾವೇನಾಗ್ಬೇಕಂದ್ರೆ ಗುರುವಿಗೆ ಗುಲಾಮನಾಗಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದಕ್ಕೆ ಗುರು ಏನನ್ನ ಮಾಡಬಲ್ಲ ಅಂತಂದ್ರೆ ತನ್ನ ಹತ್ರ ಬಂದಿರುವಂತ ಶಿಷ್ಯನನ್ನ ತನ್ನಂತೆ ಮಾಡಿಕೊಳ್ಳುವಂತ ಸಾಮರ್ಥ್ಯ ಆ ಗುರುವಿನಲ್ಲಿ ಇರ್ತದೆ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ಒಂದು ಗಡಿಗೆ ಮಾಡ್ಬೇಕಂದ್ರೆ ಮಡಕೆಯ ಮಾಡುವಡೆ ಮಣ್ಣೆ ಮೊದಲು, ತೊಡಗೆಯ ಮಾಡುವಡೆ ಹೊನ್ನೆ ಮೊದಲು, ಶಿವಪಥ ಅರಿವಡೆ ಗುರುಪಥ ಮೊದಲು, ಕೂಡಲ ಸಂಗನ ಶರಣರ ಅರಿವಡೆ ಶರಣರ ಸಂಘವೇ ಮೊದಲಂತಾನ ಬಸವಣ್ಣ. ಒಬ್ಬ ಕುಂಬಾರ ಇರ್ತಾನ, ಆ ಕುಂಬಾರ ಒಂದು ಗಡಿಗೆ ಮಾಡ್ಬೇಕಂದ್ರೆ ಏನ್ ಬೇಕು ಅವಾಗ ಮೊದಲು ಅಂದ್ರೆ ಮಣ್ಣು ಬೇಕು. ಮಣ್ಣಿಂದ್ರ ಮಣ್ಣಿನಿಂದನೇ ಮಡಿಕೆ ಆಕೈತಿ. ತೊಡಗೆಯ ಮಾಡುವಡೆ ಹೊನ್ನೆ ಮೊದಲು. ನೀವೆಲ್ಲ ತಾಯಂದ್ರು ಆಭರಣ ಹಾಕೊಂತೀರಿ, ಬಂಗಾರದ ಆಭರಣ, ಅವಲಕ್ಕಿ ಸರ, ಮಂಡಕ್ಕಿ ಸರ, ಚುರುಮರಿ ಸರ, ಆ ಬಾಜು ಬಂದ್ ಆ ಬಂದ್ ನಮ್ಗೆ ಅನ್ನಕ್ ಬರಲ್ಲ ಅವು, ನಿಮ್ಗೆ ಏನೇನು ಅದಾವಲ್ಲ ಇವನ್ನೆಲ್ಲ ಹಾಕೋಬೇಕಂದ್ರೆ ಅದಕ್ಕೆ ಏನು ಬೇಕು? ಮೊದಲು ಚಿನ್ನ ಬಂಗಾರ ಬೇಕು. ಬಂಗಾರ ಇದ್ರೆ ಅದರಿಂದ ಅದೇ ಬಂಗಾರ ಆಭರಣಕ್ಕೆ. ಹಂಗ ಶಿವಪಥ ಅರಿವಡೆ ಗುರುಪಥ ಮೊದಲು ಅಂತಾರ ಅವರು. ಇವತ್ತ ಪರಮಾತ್ಮನ ಬಗ್ಗೆ ನಾವೇನಾರ ತಿಳ್ಕೊಬೇಕಂದ್ರ ಅದನ್ನ ತಿಳಿಸೋರು ಯಾರು ನಮಗಂದ್ರೆ ಗುರುನಾಥ ತಿಳಿಸ್ತಾನೆ. ಡೈರೆಕ್ಟ್ ಆಗಿ ಶಿವನ ಹತ್ರ ಹೋಗ್ತೀವಿ, ಶಿವನ ಅಪ್ಪಣೆ ಕೃಪೆ ಪಡಿತೀವಿ ಅಂದ್ರೆ ಅದು ಸಾಧ್ಯ ಇಲ್ಲ. ನಾವು ಅದಕ್ಕಿಂತ ಮೊದಲು ಏನು ಮಾಡ್ಬೇಕಂದ್ರೆ ಗುರು ಕೃಪೆಯನ್ನ ಪಡ್ಕೋಬೇಕು. ಆ ಶಿವನನ್ನ ಮುಟ್ಟುವಂತ ಮಾರ್ಗ ತೋರಿಸ್ತಕ್ಕಂಥವ ಯಾರಂತಂದ್ರೆ ಅವ ಗುರುನಾಥ ಅನ್ನುವಂಥ ಮಾತು ಹೇಳ್ತಾನೆ. ಅದಕ್ಕ ನಮಗ್ ಹೆಂಗ ತಂದೆ ತಾಯಿ ಇರ್ತಾರ, ನಮ್ಮ ಲೌಕಿಕ ಜಗತ್ತಿನೊಳಗ ನಮ್ಗೆ ತಂದೆ ತಾಯಿ ಇರ್ತಾರಲ್ಲ, ಹಂಗ ಆಧ್ಯಾತ್ಮಿಕ ಜಗತ್ತಿನೊಳಗ ಶಿವನಿಗೆ ತಂದೆ ಅಂತ ಕರಿತೀವಿ, ಗುರುವಿಗೆ ತಾಯಿ ಅಂತ ಕರಿತೀವಿ. ಯಾಕಂದ್ರೆ ತಾಯಿ ಗುರು, ತಾಯಿಯ ಹೃದಯ ಗುರುವಿನಲ್ಲಿರ್ತದ. ಹರ ಮುನಿದರೆ ಗುರು ಕಾಯವ ಅಂತ ಹೇಳ್ತಾರ. ಗುರು ಮುನಿದರೆ ಹರಕಾಯ. ನಿಮ್ಮ ಮನೆದೇವ್ರು ನಿಮ್ಮ ಮೇಲೆ ಸಿಟ್ಟು ಗೆದ್ದ ಅಂತ ತಿಳ್ಕೊರಿ, ಬರ್ಲಿವ ಭಾಳ ದಿವಸ ಅಮಾಸಿಗೆ ಬಂದಿಲ್ಲ, ಹುಣಿಗೆ ಬಂದಿಲ್ಲ, ಬರ್ಲಿವ ಅಂತ ಅಂತ ಅನ್ನ ಅಂದ್ರ ತಿಳ್ಕೊರಿ, ಏನಾಗಲ್ಲ, ಒಟ್ಟ ಹೆದರ್ಬ್ಯಾಡ್ರಿ.
ಅಕಸ್ಮಾತ್ ಗುರುಗಳು ನಿಮ್ಮ ಮೇಲೆ ಸಿಟ್ಟಿಗೆದ್ರಂದ್ರ, ನೀವು ದೇವರು ಅಕಸ್ಮಾತ್ ನಿಮ್ಗೆ ಸಿಟ್ಟಿಗೆದ್ರೆ ಗುರುವಿನ ಹತ್ರ ಹೋದ್ರೆ ಗುರು ಕಾಪಾಡ್ತಾನ. ಗುರು ಮುನಿದರೆ ಹರಕಾಯ. ಗುರು ನಮ್ಮ ಮೇಲೆ ಸಿಟ್ಟಿಗೆದ್ದ ಸೆಟ್ಕೊಂಡಂದ್ರ ಜಗತ್ತಿನ ಯಾವ ಶಕ್ತಿನೂ ನಮಗ ಕಾಪಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕ ಗುರುವನ್ನ ತಾಯಿಗೆ ಹೋಲಿಸ್ತಾರೆ, ಪರಮಾತ್ಮನನ್ನ ತಂದೆಗೆ ಹೋಲಿಸ್ತಾರೆ. ಈಗ ನಾವೆಲ್ಲ ಒಂದು ಬಹಳ ಸುಂದರವಾದ ಉದಾಹರಣೆ ಕೊಡ್ತಾರೆ, ಯಾಕೆ ಗುರುವಿನ ಮೂಲಕವಾಗಿ ಶಿವನನ್ನ ಪಡ್ಕೋಬೇಕನ್ನೋದಕ್ಕೆ. ಒಬ್ಬ ಹೆಣ್ಮಗಳು ರೊಟ್ಟಿ ಮಾಡ್ಕೊಂತ ಕೂತಿದ್ಲು ಮನ್ಯಾಗ. ಒಂದ್ ಆರು ತಿಂಗಳು ಕೂಸಿತ್ತು, ಅದನ್ನ ಪಡಸೆಲಾಗ ಆಡಕ್ ಬಿಟ್ಟಿದ್ಲು. ಅದು ಆಡ್ಕೊಂತ ಅಲ್ಲೇ ಪಡಸೆಲಾಗ ಆಡ್ಕೊಂತ ಇತ್ತು. ಈಕೆ ರೊಟ್ಟಿ ಮಾಡ್ಕೊಂತ ಕೂತಿದ್ಲು. ಅದು ಆಡ್ಕೊಂತ ಆಡ್ಕೊಂತ ಅಲ್ಲೇ ಒಂದಕ್ಕೆ ಮಾಡ್ತದ. ಸಣ್ಣ ಕೂಸು ಎದ್ದು ಅಡ್ಡಾಡಕ್ ಬರೋಲ್ಲ, ಅಲ್ಲೇ ಒಂದಕ್ಕೆ ಮಾಡಿ ಅದ್ರಾಗ ಹೊಳ್ಳ್ಯಾಡಿ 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 ಒಂದಾದ್ಮೇಲೆ ಎರಡಕ್ಕೆ ಮಾಡ್ತು. ಅವು ಎರಡು ಒಂದು ಕೂಡಿ ಒಂದ ಮಾಡ್ತದನ್ನೆಲ್ಲ ಮಾಡಿ ಮೈಯಾಗ ಎಲ್ಲ ಹಚ್ಕೊಂಡು ಅಲ್ಲಿ ಹಚ್ಕೊಂಡು ಅದ್ರಾಗ ಅಡ್ಡಾಡಕತ್ತಿತ್ತು. ಅವ್ರ ಅಪ್ಪ ಬಂದ, ಆ ಹುಡುಗನ ಅಪ್ಪ ಎಲ್ಲೇ ಹೊರಗೆ ಹೋಗಿದ್ದ, ಬಂದ. ಅಪ್ಪ ಬಂದ ಕೂಡ ಅದಕ್ಕೆ ಗುರುತಾತು, ಇವ ನಮ್ಮಪ್ಪ ಅಂತ ಅದಕ್ಕೆ ತಿಳಿತೈತಿ. ಅಡ್ಡಾಡಕ್ ಬರ್ಲಿಲ್ಲ ಅಂದ್ರು ತಿಳಿತು. ಅದು ಹಂಗ ಹೊಟ್ಟಿ ಹಸ್ಕೊಂಡು ಹೋಗ್ಬೇಕು ನಮ್ಮ ಅಪ್ಪನ ಕಡೆ ಅಂತ ಎತ್ಕೊಂತಾನ ಅಂತ ಅದು ಹೋಗ್ಬೇಕಂತ ಅದು ಹೋಗತಿ. ಇವ ಅದನ್ನ ನೋಡಿ, ಹೇ ತೋ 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 ನೋಡಿದ ಎಂತ ಆಕಾರ ಬಾಬಾ, ಏಯ್ ಏ ಕಬರ್ಗೇಡಿ ಎಲ್ಲಿದೆ ಅಂದವ. ಯಾರು ಕಬರ್ಗೇಡಿ? ಅವ್ರ ಅವ್ವ. ಇವ ಭಾಳ ಕಬರಿದ್ದವ. ಏ ಕಬರ್ಗೇಡಿ ಅಂದ. ಆಕಿ ಒಳಗೆ ಯಾಕ್ರಿ ಅಂದ. ಏಯ್ ನೋಡ್ ಬಾ ಇಲ್ಲಿ, ನಿನ್ನ ಮಗ ಏನ್ ಮಾಡ್ಕೊಂಡ ನೋಡ್ ಬಾ ಇಲ್ಲಿ ಅಂದ. ಒಂದು ಕೂಡ ಗಾಬರಿ ಆದ್ಲಕ್ಕಿ. ಏಯಪ್ಪ, ಆ ಹೊಳಗ ಹುಡುಗನ್ ಬಿಟ್ಟು ಬಂದು ರೊಟ್ಟಿ ಮಾಡಕ್ ಕುಂತು ಬಿಟ್ಟಿ, ನೀ ಸಣ್ಣ ಕೂಸೈತಿ, ಏನ್ ಮಾಡ್ಕೊಂಡ ಬಾ ಇಲ್ಲಿ ಅಂತಂದ್ರ ಏನೋ ಅನಾಹುತ ಆತ ಅಂತ ತಿಳ್ಕೊಂಡು ಆಕಿ ಹಂಗ ಎಲ್ಲ ಬಿಟ್ಟದ್ದು. ಆ ಬೆವರು ಕೂದ್ಲು ಕೆದರ್ಯಾವ, ಕೈ ಮೈಯೆಲ್ಲ ಹಿಟ್ಟಾಗ್ಯಾವ. ಹಂಗ ಓಡಿ ಹೊರಗೆ ಬಂದು ನನ್ನ ಕೂಸಿಗೆ ಏನಾಗೈತಿ ಅಂತ ಬಂದು ನೋಡ್ತಾಳ. ಇದು ಆ ಮಲಮೂತ್ರ ಮಾಡ್ಕೊಂಡು ಅದ್ರಾಗ ಹೊಳ್ಯಾಡ್ತಿತ್ತು. ಆವಾಗ ತಂದೆ ನೋಡಿದು ಹೆಂಗೈತಿ ಇದು ಯಾ ಅಂತ ಬೈದ್ನಲ್ಲ, ತಾಯಿ ಬಂದು ನೋಡಿ ಆ ಕೂಸು ನೋಡಿ ಬೈದ್ಲನು, ಬೈಲಿಲ್ಲ ಆಕೆ. ಅಯ್ಯೋ ನನ್ನ ಬಂಗಾರ ಅಂದ್ಲಂತಕಿ. ಅಂದ್ರ ಆ ಬಂಗಾರ ಕಲರ್ದು ಹಚ್ಕೊಡತ್ತಲ್ಲ ಮೈಗೆ, ಅದಕ್ಕೆ ಅಯ್ಯೋ ನನ್ನ ಬಂಗಾರ, ನಾನು ಏನೋ ಮಾಡೈತಿ ಅಂತ ತಿಳ್ಕೊಂಡಿನಿ ಅಂತ ಬಡ ಬಡ ಅನಾಮತ ಆ ಕೂಸು ತಗೊಂಡು ಹೋಗಿ ಬಚ್ಚಲ್ದಾಗ ಹೋಗಿ ಅದ್ರ ಎಲ್ಲ ಬಟ್ಟಿ ಬಿಡಿಸಿ ಚಂದಾಗಿ ನೀರು ಕಾಸಿ ಬಿಸಿನೀರು ತಣ್ಣೀರು ಸಮವಾಗಿ ಮಾಡಿ ಅದ್ರ ತಲೆ ಮೇಲೆ ನೀರು ಹಾಕಿ ಸ್ವಾಪ್ ಸೋಪ್ ಹಚ್ಚಿ ಶಾಂಪು ಹಚ್ಚಿ ಎರೆದು ಹೊಸ ಅರ್ಬಿ ಹಾಕಿ ಹಣೆ ಮೇಲೆ ಭಸ್ಮ ಹಚ್ಚಿ ಕಾಡ್ಗಿ ಹಚ್ಚಿ ತಲೆ ಬಾ ಚಂದ ಮಾಡಿ ಎತ್ಕೊಂಬಂದ್ಲು ಹೊರಗೆ. ಇವ ಬಯ ಬಟ ಬೈದ್ ಸುಮ್ಮ ಕುಂತದ್ದ. ಯಾವಾಗ ಆ ಮಗುವನ್ನ ಚಂದವ ರೂಪ ಮಾಡ್ಕೊಂಡು ತಗೊಂಬಂದ್ಲು, ಆ ಮಗು ನೋಡಿದ ಮೇಲೆ ಅವಾಗ ಅಲ್ಲಿ ಬಾ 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 ಬಾಲೆ ಬಾಲೆ. ಆಗಲೇ ಇದ್ದವ ಯಾರು? ಬಾಜು ಮನೆಯನ್ ಮಗ ಅವನ, ತನ್ನ ಮಗ ಹೌದಲ್ಲ ಅವ.
ತಂದೆಗೆ ಮಕ್ಕಳು ಸ್ವಚ್ಛ ಇರ್ಬೇಕು, ನೀಟ್ ಇರ್ಬೇಕು ಅಂದ್ರ ಎತ್ಕೊಂತ. ತಾಯಿಗೆ ಹಂಗಿಲ್ಲ, ನೀ ಕೆಸರರ ಮೆತ್ಕೋ, ಸೆಗಣಿಯರ ಮೆತ್ಕೋ, ಎಲ್ಲರ ಬೀಳು, ತಾಯಿ ಅದನ್ನ ಯಾವ್ದನ್ನು ನೋಡದೆ ಹೆಂಗ ಆ ಮಗುವನ್ನ ಸ್ವಚ್ಛಗೊಳಿಸ್ತಾಳಲ್ಲ, ಹಂಗ ನಾವೆಲ್ಲ ಒಂದು ಕೂಸಿದ್ದಂಗ, ಪರಮಾತ್ಮ ತಂದಿದ್ದಂಗ. ಈ ಸಂಸಾರ ಅನ್ನುವಂಥ ಕೆಸರಿನೊಳಗ ಬಿದ್ದು ಎಲ್ಲ ರಾಡಿ ಮಾಡ್ಕೊಂಡು ಡೈರೆಕ್ಟ್ ಶಿವನ ಹತ್ರ ಹೋಗ್ತೀವಿ ಅಂದ್ರೆ ಶಿವ ಕರ್ಕೊಂಡಂಗಿಲ್ಲ. ಮಗನ ಹೋಗಲ್ಲಿ ಹನುಮಸಾಗರಕ್ಕ ಮಠಕ್ಕೆ ಹೋಗು, ಅಲ್ಲಿ ಮೌವದಳ ಅಂದಾನೇಶ್ವರ ಗುರುವಿನಂತ ಗುರು ಅವ್ವದಳ, ಆಕಿ ಕಡೆ ಹೋಗಿ ಬಾ ಅಂತ ಹೇಳ್ತಾನ. ನಾವು ಗುರುವಿನ ಹತ್ರ ಹೋದಾಗ ಗುರು ನಮ್ಮ ಮೇಲೆ ಸಿಟ್ಟಿಗಳಂಗಿಲ್ಲ, ನಮ್ಮ ಎಲ್ಲಾ ಕೆಸರನ್ನ ತೆಗಿತಾನ. ಆ ಅಜ್ಞಾನ ಅನ್ನುವಂಥ ಬಟ್ಟೆನ ತೆಗೆದು ಒಳ್ಳೆಯ ಸುಜ್ಞಾನ ಅನ್ನುವಂಥ ನೀರು ಹಾಕಿ ನಮ್ಗೆ ಜಳಕ ಮಾಡಿಸ್ತಾನ. ಜಳಕ ಮಾಡಿಸಿ ನಮಗ ಅನುಭವ ಜ್ಞಾನವನ್ನು ಕೊಡ್ತಾನೆ. ಕೊಟ್ಟು ನಮಗ ತಯಾರು ಮಾಡಿ ನಮ್ಮ ಪಾಪ ಕರ್ಮಗಳನ್ನೆಲ್ಲ ತೊಳೆದು, ನಮ್ಮ ಅಜ್ಞಾನ ತೊಳೆದು ಜ್ಞಾನ ಅನ್ನುವಂಥ ಬಟ್ಟೆ ಹಾಕಿ ತಯಾರು ಮಾಡಿ, ಹೋಗ್ ನೀನು ಈಗ ಪರಮಾತ್ಮನ ಹತ್ರ, ನಿಮ್ಮ ಅಪ್ಪನ ಹತ್ರ ಹೋಗು ಅಂದಾಗ, ಅವಾಗ ನಾವು ಶಿವನ ಹತ್ರ ಹೋದಾಗ ಮಕ್ಕಳನ್ನ ತಂದೆ ಎತ್ತಿ ಹೆಂಗ ತೊಡೆ ಮೇಲೆ ಕುಂದ್ರಿಸ್ಕೊಂತಾನ, ಹಂಗ ಪರಮಾತ್ಮ ನಮ್ಮನ್ನ ತನ್ನಂತೆ ಮಾಡಿಕೊಳ್ತಾನ. ಈ ಸಾಮರ್ಥ್ಯ ಗುರುವಿನಲ್ಲಿದ. ಅದಕ್ಕ ಶಿವಪಥ ಅರಿವಡೆ ಗುರುಪಥ ಮೊದಲಂತ.